Jailer cinema super hit ಆದ ಬೆನ್ನಲ್ಲೇ rajanikant ಉತ್ತರ ಪ್ರದೇಶಕ್ಕೆ ಹೋಗಿ ಯೋಗಿ ಆದಿತ್ಯನಾಥ್ ಜೊತೆ ಸಿನಿಮಾ ನೋಡಿದ್ರು. ಬಿಜೆಪಿಯ ಜೊತೆ rajanikant ಸಂಬಂಧ ಚೆನ್ನಾಗಿದೆ. ಇನ್ನು rajanikant ರಾಜಕೀಯಕ್ಕೆ ಬರ್ತಾರೆ ಅಂದಾಗಲೇ ಬಿಜೆಪಿ ಅವರನ್ನು ಸಂಪರ್ಕಿಸಿತ್ತು. ನರೇಂದ್ರ ಮೋದಿ ಅವರನ್ನು ಭೇಟಿಯಾಗಿ ಆಲಿಂಗನ ಮಾಡಿ ಬಹಳಷ್ಟು ಆತ್ಮೀಯತೆಯಿಂದ ಅವರ ಜೊತೆಗಿದ್ರು. ಹೀಗಿರುವಾಗ rajanikant Telangana ದ ಗವರ್ನರ್ ಆಗ್ತಾರೆ, ಬಿಜೆಪಿ ಅವ್ರನ್ನ ಗವರ್ನರ್ ಮಾಡುತ್ತೆ ಅನ್ನುವಂಥ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ತನ್ನದೇ ಆದ ಪಕ್ಷ ಸ್ಥಾಪನೆ ಮಾಡಬೇಕು, ರಾಜಕೀಯಕ್ಕೆ ಬರ್ತೀನಿ ಅಂತ ರಜನಿ ಏನೋ ತಯಾರಾದರು. ಆದರೆ ಕೊರೋನಾ ಈ ವೇಳೆಯಲ್ಲಿ ಅವರ ಆರೋಗ್ಯ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋ ಕಾರಣದಿಂದ ತನ್ನ ಆರೋಗ್ಯ ಸ್ಪಂದಿಸ್ತಾ ಇಲ್ಲ. ಸೊ ಆ ಕಾರಣಕ್ಕೆ ಪಕ್ಷದ ವಿಚಾರದಲ್ಲಿ ನಾನಿನ್ನೂ ಪಕ್ಷ ಸ್ಥಾಪನೆ ಇದಕ್ಕೆಲ್ಲ ಸಮಯ ಕೊಡೋಕೆ ಆಗ್ತಾ ಇಲ್ಲ ಅಂತ ರಜನಿ ಅದರಿಂದ ಹಿಂದೆ ಸರಿದಿದ್ರು. ಸದ್ಯ ಬಿಜೆಪಿ ಜೊತೆ ಒಳ್ಳೆ ಸಂಬಂಧ ಇರೋ Rajinikanthರನ್ನ ದಕ್ಷಿಣ ಭಾರತದಲ್ಲಿ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ, ಆ rajanikant ಅಭಿಮಾನಿ ಬಳಗವನ್ನು ಎನ್ಕ್ಯಾಶ್ ಮಾಡ್ಕೊಂಡಿದ್ದೆ ಆದರೆ ಬಿಜೆಪಿಗೆ ಬರುವ ಲೋಕಸಭಾ ಚುನಾವಣೆಗೆ ದೊಡ್ಡ ಪ್ಲಸ್ ಆಗುತ್ತೆ. ಸೊ ಈ ಕಾರಣಕ್ಕೆ ಅವರನ್ನು Telangana ದ ಗವರ್ನರ್ ಮಾಡ್ತಾರೆ ಅನ್ನುವಂಥ ಸುದ್ದಿ ಈಗ ಓಡಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ಆದರೆ ಇತ್ತೀಚೆಗೆ ಅವರ ಅಣ್ಣ ಸತ್ಯನಾರಾಯಣ್ ಗಾಯಕ್ವಾಡ್ ಅವ್ರನ್ನ ಕೇಳಿದಾಗ ನೇರವಾಗಿ ರಾಜಕೀಯದಲ್ಲಿ ಇಲ್ಲದೆ ಇರ್ಬೋದು, ಆದರೆ ಯಾವುದಾದ್ರು ರಾಜ್ಯದ ರಾಜ್ಯಪಾಲರಾಗಬಹುದು ಅನ್ನುವ ಮಾತನ್ನು ಕೂಡ ಅವರು ಹೇಳಿದರು. ಸೊ ಹೀಗಿರುವಾಗ ಬಿಜೆಪಿ ಜೊತೆ ಚೆನ್ನಾಗಿ ಇರುವಂಥ ಒಳ್ಳೆ ಬಾಂಧವ್ಯ ಇರುವಂಥ Rajinikanthಗೆ ಬಹುಶಃ ಬಿಜೆಪಿ ಯಾವುದಾದ್ರೂ ಇನ್ನೇನು jailer ಸಿನಿಮಾ ನಂತರ ಅವರು ಸಿನಿಮಾಗಳ ವಿಚಾರದಲ್ಲಿ ವಯಸ್ಸಿನ ಕಾರಣದಿಂದ ಸಿನಿಮಾದಲ್ಲಿ ನಟಿಸೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ, ಬೇರೆ ಸಿನಿಮಾಗಳನ್ನು ಒಪ್ಕೊಳ್ಳೋದಿಲ್ಲ ಅಂತ. ಹೀಗಿರುವಾಗ ಅವರಿಗೆ ರಾಜಕೀಯದಲ್ಲಿ ಒಂದು ಒಳ್ಳೆ ಗವರ್ನರ್ ಪೊಸಿಷನ್ ಕೊಟ್ಟರೆ ಅವರ ಅಭಿಮಾನಿಗಳನ್ನು ದಕ್ಷಿಣ ಭಾರತದಲ್ಲಿ ನಮ್ಮತ್ತ ಸೆಳೆದುಕೊಂಡು ತಮ್ಮತ್ತ ಒಂದಷ್ಟು ಹೆಚ್ಚಿನ ಸೀಟ್ಗಳನ್ನ ಗೆಲ್ಲಬಹುದು. ಯಾಕೆಂದರೆ ಬಿಜೆಪಿಗೆ ಕರ್ನಾಟಕ ಬಿಟ್ಟರೆ ದಕ್ಷಿಣ ಭಾರತದಲ್ಲಿ ದೊಡ್ಡ ನೆಲೆ ಇಲ್ಲ. Telangana ದಲ್ಲಿ ಏನು ಕೆಲವೇ ಕೆಲವು ಸೀಟ್ಗಳು ಆಂಧ್ರ ಪ್ರದೇಶದಲ್ಲಿ ಬಿಟ್ಟರೆ ಅಲ್ಲಿ ಗೆಲ್ಲುವಂಥ ಒಂದು ಸಾಧ್ಯತೆ ಕಡಿಮೆ ಉಳಿದಂತೆ. ಹಾಗಾಗಿ ಹೆಚ್ಚಿನ ಸೀಟ್ ಗೆಲ್ಲಬೇಕು ಅಂದರೆ Rajinikanthರನ್ನ ಸೆಳ್ಕೋಬೇಕು ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಬಟ್ ಸದ್ಯಕ್ಕಂತೂ ಇದು ಸುದ್ದಿ ಅಷ್ಟೇ. ಇದು ಯಾವಾಗ ಖಚಿತ ಆಗುತ್ತೋ ಅಥವಾ rajanikant ಇದಕ್ಕೆ ಒಪ್ತಾರೋ ಗೊತ್ತಿಲ್ಲ.